ರಾಯರೇ ಇದ್ದಾರೆ. ನನಗೆ ಅಪ್ಪ ಹೇಳೋಕ್ಕೆ ಭಯ ಆಗ್ತಿದೆ, ಬೇಜಾರಾಯಿತು. ಯಾಕೋ ಒಂದೂವರೆ ವರ್ಷದಿಂದ ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಿಲ್ವಲ್ಲ, ಯಾಕೆ? ನಿಜವಾಗ್ಲೂ ಬಂದಿದ್ದಾರೆ. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ತುಂಬ ಜನ ತುಂಬ ಪ್ರಾಬ್ಲಮ್ಸ್ಗಳನ್ನ ಹೇಳ್ಕೊಂಡು ನನಗೆ ಕಮೆಂಟ್ ಮೂಲಕ ಮತ್ತು ಇನ್ಬಾಕ್ಸಲ್ಲಿ ಒಂದಷ್ಟು ಮೆಸೇಜ್ಗಳು ಬರುತ್ತೆ. ಅವ್ರವ್ರ ಪ್ರಾಬ್ಲಮ್ ಏನಿದೆ ಅದನ್ನು ಅವರು ಮೆಸೇಜ್ ಮುಖಾಂತರ ತಿಳಿಸ್ತಾರೆ, ಜೊತೆಗೆ ನಂಬರ್ನೂ ಕೂಡ ಹಾಕಿರ್ತಾರೆ. ನಾನು ಯಾರಿಗೂ ಕೂಡ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೋಡಿ, ಸಾಕಮ್ಮ ಹೂವು ಕೊಡೋವರೆಗೂ ನಮ್ಮ ಮನೇಲಿ ಇವತ್ತು ಪೂಜೆ ಆಗಿಲ್ಲ. ಯಾಕೆ ಅಂದರೆ ಲೇಟಾಗೋಯ್ತು, ಜೊತೆಗೆ ಸಾಕಮ್ಮ ಹೂವು ಕೊಟ್ಟೇ ಇಲ್ಲ, ಅಯ್ಯೋ ಅವ್ರು ಹೇಳಿದ್ರು ಅಂತ ಮನಸ್ಸಲ್ಲಿ ಅಂದ್ಕೊಂಡೆ. ಅಷ್ಟರಲ್ಲಿ ಅವರು ಪಾಪ ಬೆಳಗ್ಗೆನ ಅಂಗಡಿ ಓಪನ್ ಆಗಿತ್ತಲ್ಲ, ಬಂದು ಅವರು ಬೇಗ ಬಂದು ಮನೆಗೆ ಹೋಗಿ ರೆಸ್ಟ್ ಮಾಡಿ ಮತ್ತೆ ಬೇಗ ಬಂದು ರಾಯರು ಪೂಜೆ ಮಾಡಿಬಿಡ್ತಾರೆ ಅವರು ಅಂತ ಹೇಳಿ ಪಾಪ ಬಂದು ಅಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಯಾ ಯಾರಿಗಮ್ಮ ಇದು?
ಇವಾಗ ವೀಡಿಯೋ ವೀಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ.
ಯಾರಿಗೆ ಯಾರಿಗೆ ಇದು?
ಇದು ರಾಯರಿಗೆ ನಾನು ಪ್ರೀತಿಯಿಂದ ಕೊಟ್ಟು ಅಂಗಡಿ ಓಪನ್ ಆಗಿ ರಾಯರಿಗೆ ನಾನು ಪ್ರೀತಿಯಿಂದ ಕೊಡೋದು.
ಹೊಲ್ದಿದ್ದೀರಾ? ಹಾಂ, ಹೌದಾ, ಒಳ್ಳೇದಾಗಲಿ, ರಾಯರು ಒಳ್ಳೇದು ಮಾಡಲಿ.
ಹ್ಞೂ ಹ್ಞೂ ಇವಾಗ ಬಂದು ಹೊಲ್ದಿದ್ದು.
ನೋಡಿ, ನೀವು ಹೂ ಕೊಡೋ ತನಕ, ಹಾಂ ಅಲ್ಲ, ನೀವು ಹೂ ಕೊಡೋ ತನಕ ನಮ್ಮ ಮನೇಲಿ ಇನ್ನೂ ಪೂಜೆ ಆಗಿಲ್ಲ ಗೊತ್ತಾ?
ಹೌದಾ, ಸರಿ, ಬಾಯ್.
ಹ್ಞೂ ಆಯಿತು, ಬಾಯ್ ಅಮ್ಮ. ಸಾಕಮ್ಮ ಪ್ರೀತಿಯಿಂದ ರಾಯರಿಗೋಸ್ಕರ ಹೂ ತಗೊಬಂದು ಕೊಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ. ಸಾಕಮ್ಮ ಇವತ್ತು ರಾಯರ ಸೇವೆ ಮಾಡ್ತಿದ್ದಾರೆ. ಅವ್ರೇನೋ ಅಂದ್ಕೊಂಡಿದ್ರಂತೆ, ಹಾಗಾಗಿ ರಾಯರಿಗೆ ಇವತ್ತು ಹೂವಿನ ಹಾರ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಅದು ಸತ್ಯ. ನಾನು ನಿಮ್ಮನ್ನ ನೋಡದೆ ಮಕ್ಕಳ, ನೀವು ನೋಡಿದ್ದು ಸತ್ಯ. ನೀವು ನನ್ನನ್ನು ನೋಡಿದ್ದೀರಾ ಅನ್ನೋದಾದ್ರೆ ನೀವಿವತ್ತು ನಮ್ಮ ಮನೆಗೆ ಬಂದು ನಮಗೆ ದರ್ಶನ ರಿಯಲಿ ರಿಯಲ್ ಆಗಿ ನೀವು ನಮಗೆ ದರ್ಶನ ಮಾಡಿಸಿರೋದೇ ಆಗಿದ್ರೆ ಇವಾಗ ಇಟ್ಟಿರೋ ಪ್ರಸಾದನ ಕೊಡಪ್ಪ. ನಾವು ನೋಡಿದ ಸತ್ಯನಾ, ನಿಮ್ಮನ್ನ ನೋಡಿದ್ದು ಸತ್ಯನ? ಇವತ್ತು ನಾವೆಲ್ಲರಿಗೂ ಕಾಣಿಸ್ಕೊಂಡ್ರ ನೀವು? ನನ್ನ ಮಗಳಿಗೆ ಕಾಣಿಸ್ಕೊಂಡ್ರಾ? ನಾನು ಬಂದಿದ್ದೀನಿ ಮಗಳೇ, ಈಗೂ ಇದ್ದೀನಿ ಅನ್ನೋದಾದ್ರೆ ಪ್ರಸಾದ ಕೊಡಪ್ಪ.
ಬಂದಿದ್ದಾರೆ ಅವರು. ನಿಜ ನಿಜವಾಗ್ಲೂ ಬಂದಿದ್ದಾರೆ.
ನನ್ನ ಕೈ ನಡುಗ್ತೈತೆ.
ನಮ್ಮನೆ ಹೋಗ್ಬೇಡ ಅಂತ ಸೌಮ್ಯ ತಡೆದಿರೋದು ನಿಜಾಗ್ಲೂ ದರ್ಶನ ಇದು ಮಾಡ್ಸಕ್ಕೆ ಅಂತ ಅನ್ನಿಸ್ತಾ ಇದೆ. ತುಂಬ ಖುಷಿ ಆಯಿತು ಗುರುಗಳೇ.
ನಮಸ್ತೆ. ನಿನ್ನೆ ನನ್ನ ಜೀವನದಲ್ಲಿ ಒಂಥರ ಮಿರಾಕಲ್ ಅನಿಸುತ್ತೆ. ನಾನು, ನನ್ನ ಮಗಳು, ನಮ್ಮಮ್ಮ ಮತ್ತು ನನ್ನ ಫ್ರೆಂಡು ಅಕ್ಷತಾ, ಅಕ್ಷತಾ ಅವರ ಮಗ ಎಲ್ಲರಿಗೂ ರಾಯರು ತುಂಬ ಚೆನ್ನಾಗಿ ನಮಗೆ ದರ್ಶನ ಕೊಟ್ಟರು. ಅಂದ್ಕೊಂಡಿರಲಿಲ್ಲ. ನಿನ್ನೆ ರಾಯರು ದರ್ಶನ ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ಕಾರಣ ಏನು ಅನ್ನೋದನ್ನು ನಾನು ಇವಾಗ ಹೇಳ್ತೀನಿ. ಇವತ್ತು ನಮ್ಮ ಮನೆಗೆ ಮಂತ್ರಾಲಯದಿಂದ ಎರಡು ಕಡೆಯಿಂದ ಪ್ರಸಾದ ಬಂದಿದೆ. ಇಲ್ಲೇ ಇಟ್ಟಿದ್ದೀನಿ ಪ್ರಸಾದನ. ನಿನ್ನೆ ನಿನಗೆ ರಾಯರನ್ನ ನೋಡಿ ಏನು ಅನ್ನಿಸ್ತು? ನಿನಗೆ ಯಾವ ಥರ ಅನುಭವ ಆಯಿತು ರಾಯರದು?
ಅಯ್ಯಪ್ಪ, ತುಂಬ ಭಯಂಕರ ಭಯ ಆಗ್ಬಿಡ್ತು ಮತ್ತು ಸ್ವಾಮಿ ಕಣ್ಬಿಟ್ಟೇಟ್ಗೆ. ನನ್ನ ಮಗಳು ನೋಡು ಅಲ್ಲಿ ಕಣ್ಬಿಟ್ಟವ್ರೆ ಕಣ್ಬಿಟ್ಟವ್ರೆ ಅಂದ ತಕ್ಷಣ ನಾನು ನೋಡ್ದೆ, ಒಂಥರ ಸಂತೋಷನೂ ಆಯಿತು ನೋಡ್ದೇಟ್ಗೆ.
ಅದೇ ನಾವು ಮಂತ್ರಾಲಯಕ್ಕೆ ಹೋಗೋಕ್ಕಾಗಿಲ್ಲ ಅಂತ ನಾನು ಬೇಜಾರು ಮಾಡ್ಕೊಂಡಿದ್ದೆ, ನೀನು ಬೇಜಾರು ಮಾಡ್ಕೊಂಡಿದ್ದೆ.
ಹ್ಞೂ.
ಹಂಗಾಗಿ ರಾಯರು ಮನೆಗೆ ಬಂದು ನಮಗೆ ದರ್ಶನನ ಕೊಟ್ಟರು. ನಿಜವಾಗ್ಲೂ ನಮಗೆ ಅಂತೂ ಎಂಥ ಅದೃಷ್ಟ ಅಂದರೆ. ಸರಿ ಅಮ್ಮ, ಆಯಿತು, ಒಳ್ಳೇದು ಮಾಡಲಿ ರಾಯರು.
ಹ್ಞೂ.
ಹೆಂಗಿದ್ರು ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಿರ್ಲಿಲ್ಲ, ನಮ್ಮ ಮನೇಲೇ ರಾಯರು ನಿನಗೆ ದರ್ಶನನ ಕೊಟ್ರಲ್ಲ.
ಹ್ಞೂ.
ನಿನ್ನೆ ಏನಾಯಿತು, ರಾಯರ ಪವಾಡ ಏನು ಅನ್ನೋದನ್ನು ನಾನು ಸ್ವಲ್ಪ ವೀಡಿಯೋನ ಮಾಡಿ ಹಾಕಿದ್ದೆ. ಇವತ್ತು ಪೂರ್ತಿ ನಿನ್ನೆ ನಮ್ಮ ಮನೇಲಿ ಏನು ನಡೀತು, ಏನಾಯಿತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ತುಂಬಾ ಖುಷಿ ಆಗುತ್ತೆ. ನಾನು ರಾಯರ ಸೇವೆ ಮಾಡಿ ಮಾಡ್ತಿದ್ದೀನಲ್ಲ, ನಾನು ನಿಜವಾಗ್ಲೂ ನನಗೊಂಥರ ಅದೃಷ್ಟ ಅನಿಸುತ್ತೆ. ಯಾರೂ ಇಲ್ಲದೆ ಇರೋವಂಥ ಮಕ್ಕಳಿಗೆ ರಾಯರು ತಂದೆ ತಾಯಿ ಬಂಧು ಬಳಗವಾಗಿ ಇರ್ತಾರೆ. ಅವ್ರು ಯಾವತ್ತೂ ಅವ್ರ ಕೈ ಬಿಡಲ್ಲ ನಮ್ಮ ಕೈನ. ನಿನ್ನೆ ನಾನು ಪೂಜೆ ಮಾಡೋಣ ಅಂತೇಳಿ ಮಧ್ಯಾಹ್ನ ರೆಡಿ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ನನ್ನ ಫ್ರೆಂಡು ಮೀನಾ ಕಾಲ್ ಮಾಡಿದ್ರು. ಅಕ್ಕ, ಮಂತ್ರಾಲಯಕ್ಕೆ ಬಂದಿದ್ದೀನಿ, ರಾಯರ ದರ್ಶನ ತುಂಬ ಚೆನ್ನಾಗಾಯಿತು, ಮನೆಗೆ ಏನ ಏನಾದ್ರು ತರಬೇಕಾಂದ್ರು. ಆವಾಗ ನಾನು ವೃತ್ತಿಗೆ ಬೇಕು ಅಂತ ಆಲ್ರೆಡಿ ಅವ್ರಿಗೆ ಒಂದು ಮೂರ್ನಾಲ್ಕು ದಿನದಿಂದ ಹೇಳಿದ್ದೆ. ಮತ್ತು ಅವರು ರಿಪೀಟ್ ಕೇಳಿದ್ರು, ವೃತ್ತಿಗೆ ಬೇಕು, ಪ್ರಸಾದನ ತಗೊಬಂದು ಕೊಡಿ ಅಂದೆ. ಸರಿ ಆಯಿತು ತಂದ್ಕೊಡ್ತೀನಿ ಅಕ್ಕ ಅಂತ ಅಂದಾಗ ನನಗೆ ಬೇಜಾರಾಯಿತು. ಯಾಕೋ ಒಂದೂವರೆ ವರ್ಷದಿಂದ ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಿಲ್ವಲ್ಲ, ಯಾಕೆ, ಏನು ನಮಗೇನು ಅಲ್ಲಿ ಋಣ ಕೂಡ ಬಂದೇ ಇಲ್ವಲ್ಲ ಇಷ್ಟು ವರ್ಷ ಆದ್ರೂ ಅಂತ ನಾನು ಮೀನವ್ರ ಹತ್ರ ಹೇಳಿದಾಗ, ನಾನು ಕರೆದೆ ಅಕ್ಕ, ನೀವು ಬರ್ತಿಲ್ಲ ಯಾಕೋ ಅಂದರು. ಆಮೇಲೆ ಅಂದ್ಕೊಂಡೆ, ಅಲ್ಲಿದು ಅನ್ನದ ಋಣ ನನಗಿನ್ನೂ ಬಂದಿಲ್ಲಮ್ಮ, ಅನ್ನದ ಋಣ ಇದ್ದರೆ ರಾಯರು ಕರ್ಸ್ಕೊಂಬಿಡ್ತಿದ್ರು. ಅವ್ರ ರಾಯರಿಗೂ ಗೊತ್ತಲ್ವಾ ನಮ್ಮನೆ ಪರಿಸ್ಥಿತಿ ಎಲ್ಲ, ಹಾಗಾಗಿ ಇರಲಿ ಪರವಾಗಿಲ್ಲ ನೋಡೋಣ, ಅದು ಯಾವಾಗ ಕರ್ಸ್ಕೋತಾರೋ ಅವಾಗಲೇ ಬರ್ತೀನಿ ನಾನು ಅಂತ ಅವ್ರ ಹತ್ರ ಮಾತಾಡಿಬಿಟ್ಟು, ನನಗೆ ಏನೋ ಗೊತ್ತಿಲ್ಲ, ಈಗ ಹೆಂಗೆ ನಾವು ನಮ್ಮ ತಂದೆ ತಾಯಿನ ನೋಡಿ ನೋಡಿಲ್ಲ ಅಂದಾಗ, ನಮ್ಮ ಮಕ್ಕಳನ್ನ ನೋಡಿಲ್ಲ ತುಂಬ ದಿನ ಆದಾಗ ಹೆಂಗೆ ಅಳು ಬರುತ್ತೋ ಹಾಗೆ ನನ್ನ ಮಂತ್ರಾಲಯಕ್ಕೆ ಹೋಗೋಕ್ಕಾಗಿಲ್ವಲ್ಲ ಅಂತ ಎಲ್ಲ ಒಂದು ಕಡೆ ನನಗೂ ದುಃಖ ಆದ ಆಯಿತು ಪೂಜೆ ಮಾಡೋ ಟೈಮ್ಗೆ. ಹಂಗೆ ಅವ್ರನ್ನ ಹೂವು ನಾನು ಅಲಂಕಾರ ಮಾಡಿ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ಕಣ್ಣಲ್ಲಿ ನೀರು ಹಾಕ್ಕೊಂಡಿದ್ದಂತೂ ಸತ್ಯ. ಹಾಕ್ಕೊಂಡು ಸರಿ ಅಂದ್ಬಿಟ್ಟು ಅಲಂಕಾರ ಎಲ್ಲ ಮಾಡಿ, ನೆನ್ನೆಲ್ಲ ಫುಲ್ಲು ಸಿಕ್ಕಾಬಟ್ಟೆ ಕೆಲಸ ಇತ್ತು. ಫುಲ್ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಯಿತು. ಅಷ್ಟರಲ್ಲಿ ಪಾಪ ಕಷ್ಟ ಇರೋರು ಹೂ ಪ್ರಶ್ನೆ ಕೇಳಿ ಅಂದರು. ನಿನ್ನೆ ಒಂದಿಬ್ಬರಿಗೆಲ್ಲ ಬೇಗ ಬೇಗ ಆಯಿತು. ಇನ್ನು ಕೆಲವರು ಪಾಪ ಅವ್ರ ಆರೋಗ್ಯ ಸಮಸ್ಯೆ ಏನೋ ತುಂಬ, ಒಬ್ಬರು ತುಂಬ ಸೀರಿಯಸ್ ಪೊಸಿಷನಲ್ಲಿದ್ದರು. ಅವ್ರಿಗೋಸ್ಕರ ಹೂವು ಇಟ್ಟೆ. ಸುಮಾರು ಒನ್ ಅವರ್ ಆದರೂ ಕೊಟ್ಟಿಲ್ಲ. ನನಗೆ ಹೂವು ಇಟ್ಟ ಮೇಲೆ ಬೇಗ ತೆಗಿಯೋಕ್ಕೆ ಇಷ್ಟಪಡಲ್ಲ. ಆಗಿಲ್ಲ ಅಂದರೆ ನೋಡೋಣ ನೆಕ್ಸ್ಟ್ ಕೊಡ್ತಾರೇನೋ ಕೊಡ್ತಾರೇನೋ ಅಂತ ವೆಯ್ಟ್ ಮಾಡಿದೆ. ಆದರೂ ಒನ್ ಅವರ್ ಆದರೂ ಹೂವು ಪ್ರಸಾದ ಆಗಿಲ್ಲ. ಅಷ್ಟರಲ್ಲಿ ನನ್ನ ಫ್ರೆಂಡು ಅಕ್ಷತಾ ಮತ್ತು ಮಂಜುಳಾ ಅವರು ಬಂದರು ಮನೆಗೆ. ಬಂದು ಮಂಜುಳಾ ಅವರು ರಾಯರ ಹತ್ರ ಪ್ರಸಾದ ಕೇಳಿ ಅವರು ಊಟ ಮಾಡಿಕೊಂಡು, ಸರಿ ಲೇಟಾಗುತ್ತೆ, ನಾನು ತುಂಬ ದೂರ ಇದ್ದೀನಿ ಅಂದ್ಬಿಟ್ಟು ಅವ್ರು ಹೊರಟ್ಬಿಟ್ರು. ನಮ್ಮ ಮನೇಲಿ ಒಂದು ತುಂಬ ದಿನ ಅವ್ರು ಹೊರಟ್ರು. ಹೊರಟಾದ್ಮೇಲೆ ಅಕ್ಷತ್ ಅವರು ಹೊರಡ್ತೀನಿ ಅಂದರು. ನಾನಿಲ್ಲ ಹೋಗಬೇಡಿ, ನೀವು ಇಲ್ಲೇ ಇರಿ ಅಂತ ಅವ್ರನ್ನ ನಾನು ಕೂರಿಸ್ಕೊಂಡೆ. ಅಕ್ಷತ್ ಅವರು ಯಾಕೋ ಸೌಮ್ಯ ಅವರು ಇರು ಅಂತ ಹೇಳ್ತಿದ್ದಾರೆ ಅಂದಮೇಲೆ ನಾನು ಇರ್ ಇರೋಣ ಅಂದ್ಬಿಟ್ಟು ಕೂತ್ಕೊಂಡು ಮಾತಾಡ್ತಾಯಿದ್ರು. ನೈಟು ಎಷ್ಟೊತ್ತಾಗಿತ್ತು ಅಂದರೆ ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆ ಆಗಿತ್ತು. ಸರಿ, ಕರೆಂಟು ಹೊರಟೋಯ್ತು ಸಡನ್ನಾಗಿ. ನಾನು ಕೂತ್ಕೊಳ್ಳಿ ಅಂತ ಅವ್ರಿಗೆ ಹೇಳಿದೆ, ನೋಡಿದೆ ಕರೆಂಟು ಹೊರಟೋಯ್ತು. ಯಾವತ್ತೂ ಕರೆಂಟು ಹೋಗ್ತಿರ್ಲಿಲ್ಲ ಆ ಟೈಮ್ಗೆ, ಸಡನ್ನಾಗಿ ಕರೆಂಟ್ ಹೋಯ್ತು. ನಾನು ಹಿಂಗೆ ಸೋಫಾ ಮೇಲೆ ಕೂತ್ಕೊಂಡಿದ್ದೆ. ಸೋಫಾ ಮೇಲೆ ಕೂತ್ಕೊಂಡಾಗ ಸಡನ್ನಾಗಿ ನಾನು ಹಿಂಗೆ ರಾಯರ ಫೋಟೋ ನೋಡಿದೆ. ಫೋಟೋ ನೋಡಿದ ತಕ್ಷಣವೇ ನನಗೆ ಎಲ್ಲ ಒಂಥರ ವೈಬ್ರೇಷನ್ನು ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಾಗ ನಾನು ನನ್ನ ಮಗಳಿಗೆ ಹೇಳಿದೆ, ರಾಯರು ಬಂದಿದ್ದಾರೆ ಮನೆಗೆ, ರಾಯರು ನೋಡು ನಗ್ತಿದ್ದಾರೆ, ನಮ್ಮನ್ನು ನೋಡಿ ನಗ್ತಿದ್ದಾರೆ ಅಂತ ಅಂದೆ. ಅವಳಿಗೇನೋ ಒಂಥರ ಕ್ಯೂರಿಯಾಸಿಟಿ ಆಯಿತು ನನ್ನ ಮಗಳಿಗೆ. ಅವಳಿಗೆ ಯಾಕೆಂದರೆ ತುಂಬ ಸಲ ನಾನು ಕೆಲವೊಂದನ್ನು ಹೇಳಿದ್ದು ಅವಳಿಗಾಗಿದೆ. ಅಕ್ಷತ್ ಅವ್ರಿಗೂ ಅಷ್ಟೇ. ಅಕ್ಷತ್ ಅವ್ರ ಮಗ ರಾಯರ ಹತ್ರ ಹೂವು ಕೇಳ್ತಾಯಿತ್ತು. ನಾನು ಹೇಳಿದೆ, ನಿನಗೇನೋ ಒಂದು ದೊಡ್ಡದು ಕೊಡ್ತಾರೆ ರಾಯರು, ಮೇಲಿರೋ ದಾಸವಾಳನ ನೀನು ಕೊಡ್ತಾರೆ ಅಂತ ನಾನು ಹೇಳಿಬಿಟ್ಟೆ.
ಹೇಳಿ
ಯಜಿತ್ಗೆ ದಾಸವಾಳ ಹೂವನ ಕೊಟ್ಬಿಡಪ್ಪ, ಆಶೀರ್ವಾದ ಮಾಡ್ಬಿಡಪ್ಪ, ಸಂಪೂರ್ಣ ಆಶೀರ್ವಾದ ನಿನ್ನ ಮೇಲೆ ಇದೇ ಮಗ್ನೆ ಅಂತೇಳಿ ಆ ಮಗುಗೆ ಕೊಟ್ಬಿಡಪ್ಪ.
ಬಿಡಿಸಿ ಬಿತ್ತು.
ಕೊಡ್ತೀನಿ.
ನಮ್ಮ ಅಪ್ಪ ಅಮ್ಮಂಗೆ ನಾನು ಏನಾದರೂ ಬೈದಿದ್ರೆ ಕ್ಷಮೆ ಕೊಡಿ ರಾಯರೇ.
ನಮ್ಮ ಅಪ್ಪ ಅಮ್ಮ ಏನಾದರೂ.
ಬೈದಿದ್ರೆ ಕ್ಷಮೆ ಕೊಡಿ ರಾಯರೇ.
ನನಗೆ ವಿದ್ಯಾಬುದ್ಧಿ ಕೊಟ್ಟು
ಅಂತ
ನನಗೆ ವಿದ್ಯಾಬುದ್ಧಿ ಕೊಟ್ಟು
ಕಾಪಾಡಿ, ನೀವು ಯಾವಾಗಲೂ ನನ್ನ ಜೊತೇಲಿರಿ.
ಕಾಪಾಡಿ, ಯಾವಾಗಲೂ ನನ್ನ ಜೊತೆ ಇರಿ.
ನನಗೆ ನೀವು ಶಕ್ತಿಯಾಗಿ ನಮ್ಮ ಗುರುಗಳಾಗಿ ನನ್ನ ಜೊತೆ ಇರಬೇಕು.
ನನಗೆ ನೀವು ಶಕ್ತಿಯಾಗಿ ನನ್ನ ಗುರುಗಳು ಆಗಿ ಇರಬೇಕು.
ಕೊಡಪ್ಪ, ಕೈ ಈಸ್ಕೊ ಈಸ್ಕೊ, ಕೊಡ್ತಿದ್ದಾರೆ ನೋಡಿ, ಕೊಡಪ್ಪ. ಈ ಬಂದ ಬಂದ ರಾಘು ಬಂದ,
ರಾಘು ಇರು ರಾಘು.
ಮಾತಾಡಬೇಡಿ. ಕೊಡಪ್ಪ ಕೊಡಪ್ಪ. ಅಜಿತ್ತು ಇನ್ಮೇಲೆ ಏನು ತಪ್ಪು ಮಾಡೋದಿಲ್ಲ, ಅಜಿತ್ತು ಏನು ತಪ್ಪು ಮಾಡೋದಿಲ್ಲ. ಕೊಡಪ್ಪ
ಎಷ್ಟು ಚೆನ್ನಾಗಿ ಇಳಿತಾ ಬಂತು.
ಕೊಡಪ್ಪ.
ಹಾ ಕೊಡಿ.
ಅಲ್ಲೇ ಇರಿ ಮಂಜುಳವ್ರೆ, ಐದು ನಿಮಿಷ.
ಮಂಜು ಎಷ್ಟು ಚೆನ್ನಾಗಿ ಇಳೀತಾ ಇದೆ ಗೊತ್ತಾ ಮೇಲಿಂದ. ನನಗೆ ಮೈ ಜುಮ್ ಅಂತ ಇದೆ. ಅದೇ ಕೈ ಹಿಡಿ,
ಕೊಡಪ್ಪ ಅಜಿತ್ಗೆ ಕೇಳು, ಕೊಡಪ್ಪನ, ಕೊಡಿ ತಾತನ,
ಹಂಗಿಟ್ಕೊ. ಅಮ್ಮ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳು. ಅಮ್ಮ ಹೇಳ್ದಂಗೆ ಕೇಳ್ತೀನಿ.
ಕೊಡಪ್ಪ. ಆಯಿತು, ಅಜಿತ್ಗೆ ಆಶೀರ್ವಾದ ಮಾಡಿಬಿಡಿ ರಾಯ್ರೆ. ಕೈ ಒಡ್ಡು ಕೊಡ್ತಾರೆ, ಕೈ ತೋ ಕೈ ಕೇಳು, ಕೊಡಪ್ಪ, ಕೊಡಿ ಕೊಡಿ, ಏನೋ ದೊಡ್ಡದು ಕೊಡ್ತಾರೆ ಅಂತ ನಾನು ಹೇಳ್ದೆ ಆವಾಗಲೇ.
ಪ್ರಸಾದ ಕೇಳಂಗ್ ಕೇಳು. ಹ್ಮ್ ಕೊಡ್ತಾರೆ.
ಬನ್ನಿ
ಇಷ್ಟವಾಗಿರೋ ಹೂನೇ ಕೊಡ್ತಾ ಇದಾರೆ. ಹೆಂಗ್ ಹಿಡಿತಾ ಇದೆ ಗೊತ್ತಾ ಮೇಲಿಂದ. ಅಬ್ಬಾ ದೇವ್ರೇ, ಹಂಗೆ ಮೈಯೆಲ್ಲ ಜುಮ್ ಅಂತ ಇದೆ.
ಅಜಿತ್, Thanks ಹೇಳು ರಾಯರಿಗೆ. ಹೋಗು ಮುಂದೆ ಹೋಗು.
ಇವಾಗ ನಮಸ್ಕಾರ ಹಾಕು. ದೀರ್ಘದಂಡ ದೀರ್ಘದಂಡ ಒಂದು. ಸೌಮ್ಯನ್ಗೆ ಹೆಂಗ ಅನ್ಸ್ತು ನಿಮ್ಗೆ?
ಇಂಥ ಟೈಮ್ ನಾನು ಬಂದಿರೋ ನೋಡಿದ.
ಶೋ
ಕಾಲಲ್ಲಿ ಹಿಡಿತು.
ಏನ
ತುಂಬಾ ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತು.
ದೊಡ್ಡ ದೊಡ್ಡ ಪ್ರಸಾದ ಬರುತ್ತೆ.
ಅವರು ನಂಬಲಿಲ್ಲ. ಆಮೇಲೆ ನಾನು ಹೇಳಿದೆ, ಇಲ್ಲ ಕಣೋ ಕೊಡ್ತಾರೆ ನೋಡು, ನೀನು ಅಲ್ಲಿ ಮುಂದೆ ಹೋಗಿ ನಿಂತ್ಕೋ, ನಿಮ್ಮ ಅಪ್ಪ ಅಮ್ಮನಿಗೆ ನೀನು ಸಾರಿ ಕೇಳು, ನಾನು ಚೆನ್ನಾಗಿ ಓದ್ತೀನಿ ರಾಯರೇ ಅಂತ ಹೇಳಿ ರಾಯರನ್ನ ಕೇಳು, ನೀನು ಖಂಡಿತ ಆಗುತ್ತೆ ಅಂದೆ. ಅವನು ಹಂಗೆ ಹೋಗಿ ನಿಂತ್ಕೊಂಡ, ಪಾಪ ನಿಂತ್ಕೊಂಡು ಕೇಳ್ದ. ಕೇಳಿದ ತಕ್ಷಣ ದಾಸವಾಳ ಹೂವು ಕೊಟ್ಬಿಟ್ರು. ಕೊಟ್ಟಿದ ತಕ್ಷಣ ಇವರಂತೂ ಅಕ್ಷತ್ ಅವರಂತೂ ಫುಲ್ಲು ಶಾಕ್ ಆಗಿಬಿಟ್ರು. ಹೆಂಗೆ ಹೇಳಿದ್ರಿ ಸೌಮ್ಯ ಅವರೇ ನೀವು, ಅದು ಹೆಂಗೆ ಹೇಳಿದ್ರಿ ನೀವು, ರಾಯರು ಮೇಲ್ಗಡೆಯಿಂದ ಕೊಡ್ತಾರೆ ನಿನಗೆ ಏನೋ ದೊಡ್ಡದು ಕೊಡ್ತಾರೆ ಅಂತಂದರೆ ಹಂಗೆ ಮೇಲ್ಗಡೆಯಿಂದ ದಾಸವಾಳ ಹೂವನೇ ಕೊಟ್ಟರು, ನೀವು ದಾಸವಾಳ ಹೂವು ಕೊಡ್ತಾರೆ ಅಂತ ಹೇಳಿದ್ರೆ ಹಂಗೆ ಕೊಟ್ಟರು. ನನಗಂತೂ ನಂಬಕ್ಕೆ ಆಗ್ತಿಲ್ಲ ಸೌಮ್ಯ, ಏನೋ ಒಂಥರ ಮಿರಾಕಲ್ಲು. ನೀವು ಸ್ವಲ್ಪ ಮುಂದೆ ಏನಾಗುತ್ತೆ ಅನ್ನೋದನ್ನು ಕೂಡ ಕೆಲವು ಸಲ ನೀವು ನುಡಿತೀರಾ, ಇತ್ತೀಚೆಗೆ ನಾನು ನೋಡಿದ್ದೀನಿ ನಿಮ್ಮನ್ನು ಅಂತ ಹೇಳಿದ್ರು. ನನಗಿಲ್ಲ, ನನಗೇನೋ ಒಂದು ಕೆಲವೊಂದು ಮನ್ಸಿಗೆ ಬಂದ್ಬಿಡುತ್ತೆ, ಆ ಮನ್ಸಿಗೆ ಬಂದಿದ್ದನ್ನು ನಾನು ಹೇಳ್ತೀನಿ ಅಂತ ಅಂದೆ. ಹೌದಾ, ಆದರೂ ಏನೋ ಒಂಥರ ರಾಯರನ್ನ ನೀವು ಪೂಜೆ ಮಾಡಿ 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 ನಿಮಗೂ ಎಲ್ಲೋ ಒಂದು ಕಡೆ ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮಲ್ಲಿ ಇದೆ, ಹಾಗಾಗಿ ನೀವು ಕೆಲವೊಂದನ್ನ ಮುಂಚೆನೇ ನೀವು ಹೇಳ್ತೀರಾ, ಕ್ಲೂ ಕೊಡ್ತೀರಾ ಅಂತ ಅಂದೆ. ಸರಿ ಅಂದ್ಬಿಟ್ಟು ಅವ್ರ ಹತ್ರ ಮಾತಾಡಿಕೊಂಡು ಆಯಿತು. ರಾತ್ರಿ ಹನ್ನೊಂದು ಗಂಟೆ ಸಡನ್ನಾಗಿ ಕರೆಂಟ್ ಹೋಯ್ತು. ನಾನು ಅವ್ರನ್ನ ಇರಿ ಅಂತ ಇರಿಸ್ಕೊಂಡೆ. ನನ್ನ ಮಗ್ಳಿಗೆ ಹೇಳಿದೆ, ರಾಯರು ನೋಡ್ತಿದ್ದಾರೆ, ಹೋಗಿ ನೋಡು ಬೇಕಾದ್ರೆ ಅಂದೆ. ಅವಳೇನು ಮಾಡಿದ್ಲು, ಸೀದಾ ಬಂದುಬಿಟ್ಟು ರಾಯರು ನೋಡಿದ್ರೆ ರಾಯರೇ ಇದ್ದಾರೆ, ರಾಯರೇ ಇದ್ದಾರೆ. ನನಗೆ ಯಪ್ಪ ಹೇಳೋಕ್ಕೆ ಭಯ ಆಗ್ತಿದೆ, ಒಂಥರ ಮೈ ಕೂದಲೇ ನಡುಗುತ್ತೆ. ರಾಯರಿದ್ದಾರೆ, ರಾಯರು ನಿಜವಾಗ್ಲೂ ಅವ್ರ ದರ್ಶನನ ನಮಗೆ ಕೊಟ್ಟರು. ನಾನು ಒಬ್ಬಳೇ ನೋಡಿದರೆ ಎಲ್ಲೋ ಭ್ರಮೆ ಅನ್ಬೋದಾಗಿತ್ತು. ನನ್ನ ಮಗಳು ರಾಯರನ್ನ ನೋಡಿದ ತಕ್ಷಣ ವೈಬ್ರೇಷನ್ ಜಾಸ್ತಿಯಾಗಿ ಅವಳು ನಿಂತ್ಕೊಳ್ಳೋಕ್ಕಾಗ್ದೇ ಕೆಳಗಡೆ ಬಿದ್ದೋಗ್ಬಿಟ್ಲು. ಕೆಳಗಡೆ ಬಿದ್ದಿದ ತಕ್ಷಣ ನಾನು ಕೂಡ ಅವಳನ್ನ ಬಿದ್ದಿದ್ದಾಳೆ ನನಗೂ ಗೊತ್ತಿಲ್ಲ, ಅವಳು ಬಿದ್ದಾಗ ನಾವು ಎತ್ತಬೇಕು ಅನ್ನೋದು ಗೊತ್ತಿಲ್ಲ. ನಾವು ಇಲ್ಲಿ ಬಂದು ನಿಂತ್ಕೊಂಡು ಇದೇ ಜಾಗದಲ್ಲಿ ನಾನು ನಿಂತಿದ್ದೀನಿ, ಇದೇ ಜಾಗದಲ್ಲಿ ನಿಂತ್ಕೊಂಡು ನಾನು ರಾಯರು ನೋಡ್ತಿದ್ದೀನಿ. ರಾಯರು ನಗ್ತಿದ್ದಾರೆ, ಕಣ್ಣು ಮುಚ್ಚಿ ಕಣ್ಣು ಓಪನ್ ಆಯಿತು. ನೀವು ನಂಬ್ತೀರಾ ಬಿಡ್ತೀರೋ ನನಗೆ ಗೊತ್ತಿಲ್ಲ, ನನ್ನ ಅನುಭವದಲ್ಲಿ ನಮ್ಮ ಮನೆಯಲ್ಲಿ ನಡೆದಂಥ ಪವಾಡನ ನಾನು ಇವತ್ತು ನಿಮ್ಮ ಹತ್ರ ಹೇಳ್ಕೊತಿದ್ದೀನಿ. ಕಣ್ಣು ಮುಚ್ಚಿ ಕಣ್ಣು ಓಪನ್ ಆಯಿತು. ಆಮೇಲೆ ಅಕ್ಷತ್ ಅವರು ಅವರು ನೋಡಿದ್ರು, ಅವರು ಹೇಳ್ಬಿಟ್ರು, ಇಲ್ಲ ಸೌಮ್ಯ ರಾಯರಿದ್ದಾರೆ, ರಾಯರು ಬಂದಿದ್ದಾರೆ, ತುಂಬಾ ವೈಬ್ರೇಷನ್ ಆಗ್ತಿದೆ, ಮೈ ಕೈ ಎಲ್ಲ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಒಬ್ರಿಗೊಬ್ರು ಹಿಡ್ಕೊಂಡಿದ್ದೀವಿ, ಅಷ್ಟು ವೈಬ್ರೇಷನ್ ಜಾಸ್ತಿ ಆಗ್ಬಿಡ್ತು. ಆಮೇಲೆ ನನ್ನ ಮಗಳು ಕೆಳಗಡೆ ಬಿದ್ಲು, ಅವಳನ್ನ ನೀರು ರಾಯರ ಹತ್ರ ಇರುವಂಥದ್ದೇ, ರಾಯರ ಹತ್ರ ಇಟ್ಟಿದ್ದೆ ಒಂದು ಚೊಂಬಲ್ ನೀರು, ಆ ನೀರನ್ನೇ ತೆಗೆದು ಮುಖದ ಮೇಲೆಲ್ಲ ಹಾಕಿ ನೀರು ಕುಡಿಸಿ, ಆಮೇಲೆ ಅವಳು ಅದರಿಂದ ಈಚೆನೇ ಬರ್ತಿಲ್ಲ. ಇಲ್ಲ ಮಮ್ಮಿ ನಾನು ರಾಯರು ನೋಡಿದೆ ನೋಡಿದೆ ಅಂದ. ಆಮೇಲೆ ಇಲ್ಲ ಏನಾಗಲ್ಲ ಅಂದ್ಬಿಟ್ಟು ಕೂರಿಸ್ದೆ. ಆಮೇಲೆ ಒಂದು ಸ್ವಲ್ಪ ಅವಳಿಗೆ ನೀರೆಲ್ಲ ಹಾಕಿದ್ಮೇಲೆ ಮತ್ತೆ ರಾಯರು ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು ಅವಳು. ನೋಡಿದ್ಲು. ನಾನು, ನನ್ನ ಮಗಳು, ಮತ್ತು ನಮ್ಮ ಇವರು ಅಕ್ಷತಾ, ಮತ್ತು ಅಕ್ಷತಾ ಅವ್ರ ಮಗ, ಅಮ್ಮ, ನಾವೆಲ್ಲರೂ ಕೂಡ ರಾಯರು ನೋಡಿದ್ವಿ. ನನಗಂತೂ ತುಂಬಾ ಖುಷಿಯಾಯಿತು. ತುಂಬಾ ಹೆಂಗೆ ಅಂದರೆ ನನಗೆ ಒಂದು ಕಡೆ ಅಳುನೇ ಬರ್ತಿದೆ. ಮಂತ್ರಾಲಯಕ್ಕೆ ಬಂದಿಲ್ಲ, ನನ್ನ ನನ್ನನ್ನು ಕರ್ಸ್ಕೊಂಡಿಲ್ಲ ಅಂತ ಅಂದ್ಕೊಂಡು ತುಂಬ ನೆನೆ ನೆನ್ನೆ ಮಧ್ಯಾಹ್ನ ಕಣ್ಣೀರು ಹಾಕ್ದೆ. ನೋಡಿದ್ರೆ ಸಡನ್ನಾಗಿ ರಾತ್ರಿ ಅವರೇ ನಮಗೆ ದರ್ಶನ ಕೊಟ್ಟಿದ್ದಾರೆ ಅಂದರೆ ಒಂಥರ ಮಿರಾಕಲ್ ಅನಿಸುತ್ತೆ ಇದು. ಯಪ್ಪ, ಮಾತಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಒಂಥರ ವೈಬ್ರೇಷನ್ ಆಗುತ್ತೆ ನಿಜವಾಗ್ಲೂ. ಕೆಲವರು ವಿಡಿಯೋ ಮಾಡೋಕ್ಕೋಸ್ಕರ ಏನೋ ಅಂತಾರೆ, ವಿಡಿಯೋ ಮಾಡೋಕ್ಕೋಸ್ಕರ ಇವ್ರ ಫಾಲೋವರ್ಸ್ ತೊಗೊಳಕ್ಕೋಸ್ಕರ ಇವರೇನೋ ಮಾಡೋಕ್ಕೆ ಅಂತ ದಯವಿಟ್ಟು ಹಾಗೆಲ್ಲ ತಿಳ್ಕೊಬೇಡಿ. ಮನ್ಸಾರ ರಾಯರನ್ನ ಯಾರೆಲ್ಲ ಸೇವೆ ಮಾಡ್ತಾರೋ ಖಂಡಿತ ಅವ್ರು ಕಾಣಿಸ್ಕೋತಾರೆ, ಕಾಣಿಸ್ಕೋತಾರೆ. ಕೆಲವ್ರಿಗೆ ಕನ್ಸಲ್ಲಿ ಕಾಣಿಸ್ಕೋತಾರೆ, ಕೆಲವ್ರಿಗೆ ರಿಯಲಾಗಿ ಕಾಣಿಸ್ಕೋತಾರೆ. ನನಗೆ ತುಂಬ ವರ್ಷದ ಹಿಂದೆ, ಅಂದರೆ ನಾನು ಸ್ಟಾರ್ಟಿಂಗು ರಾಯರ ಸೇವೆ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದಾಗ ಫಸ್ಟು ಟೈಮ್ ನನಗೆ ರಾಯರನ್ನ ನಾನು ನೋಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ನನಗೆ ಇವತ್ತಿಗೂ ಕಣ್ಣಲ್ಲಿ ಕಟ್ದಾಗಿದೆ ಅವ್ರನ್ನ ನೋಡಿದ್ದು. ತುಂಬ ವರ್ಷದಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ರಾಯರ ಸೇವೆ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದಾಗ, ಅವ್ರು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ, ನಾನು ಮಲಗಿದಾಗ ಬಂದು ಅವರು ನನ್ನನ್ನು ಎಬ್ಸಿದ್ದಾರೆ. ಅವ್ರನ್ನ ನೋಡೋಕ್ಕಾಗದೆ ನಾನು ಮಲಗಿದ್ದೀನಿ. ಮತ್ತು ಯಾರಪ್ಪ ಹೇಳ್ಸಿದ್ರು ಅಂತ ನಾನು ಕಣ್ಬಿಟ್ಟು ನೋಡಿದ್ರೆ ರಾಯರಿದ್ರು. ರಾಯರನ್ನ ನೋಡೋಕ್ಕಾಗದೆ ಮತ್ತೆ ಮಲಗಿದೆ ನಾನು. ಮತ್ತೆ ಯಾರಿರ್ಬೋದು ಅಂತ ಇನ್ನೊಂದು ಸಲ ನೋಡೋಣ ಅಂತ ಹೋದಾಗ ನಮ್ಮ ಮನೆ ದೇವ್ರ ಮನೆ ಹತ್ರ ನಿಂತ್ಕೊಂಡು ಕಣ್ಣಲ್ಲೇ ನನ್ನನ್ನು ಮಾತಾಡಿಸಿ ಅವರು ಆಶೀರ್ವಾದ ಮಾಡಿ ಸೀದಾ ದೇವ್ರ ಮನೆಗೆ ಹೋದರು. ಅದಂತೂ ನನ್ನ ಲೈಫಲ್ಲಿ ನಾನು ಸಾಯೋವರೆಗೂ ಮರೆಯೋಕ್ಕಾಗಲ್ಲ. ನನಗೆ ಅವತ್ತೇ ಗೊತ್ತಾಯಿತು ರಾಯರಿದ್ದಾರೆ, ಅವ್ರನ್ನ ನಂಬಿದರೆ ಖಂಡಿತ ಅವರು ಅವ್ರ ಮಕ್ಕಳನ್ನ ಕೈ ಬಿಡಲ್ಲ ಅಂತ. ಹಾಗೆ ನಮ್ಮ ಮನೆಯಲ್ಲಿ ನಿನ್ನೆ ಒಂಥರ ಮಿರಾಕಲ್ ಅನಿಸ್ತು, ಒಂದು ಪವಾಡನೇ ಆಯಿತು ನಮಗೆ. ರಾಯರು ನಿಜವಾಗ್ಲೂ ಇದ್ದಾರೆ, ನಮ್ಮ ಮನೇಲಂತೂ ರಾಯರಿದ್ದಾರೆ. ರಾಯರ ಅಪ್ಪಣೆ ಇಲ್ಲದೆ ಒಂದು ಹುಲ್ ಕಡ್ಡಿನೂ ಕೂಡ ಅಳ್ಳಾಡಲ್ಲ. ಹಾಗೆ ನಿನ್ನೆ ನಾವು ರಾಯರನ್ನ ನೋಡಿ ತುಂಬ ಖುಷಿಯಾಯಿತು, ಆನಂದ ಆಯಿತು. ಆ ಟೈಮಲ್ಲಿ ನಮಗೆ ನನಗೂ ಕೂಡ ಏನು ಮಾತಾಡಬೇಕು ಅನ್ನೋದು ನಂಗೆ ಗೊತ್ತಾಗಿಲ್ಲ. ನನ್ನ ಮಗಳು ಈಗೂ ಕೂಡ ಇನ್ನೂ ಅವಳು ನಿನ್ನೆ ಗುರುವಾರ ಅವಳು ರಾಯರು ನೋಡಿ ಅವಳು ಅವಳಿಗಿನ್ನೂ ಅಲ್ಲಿಂದ ಅವಳು ಈಚೆನೇ ಬಂದಿಲ್ಲ. ಅಷ್ಟು ಅವಳು ಇದಾಗ್ಬಿಟ್ಲು. ಅವಳು ರಾಯರನ್ನ ನಾವು ದೇವ್ರ ರಾಯರು ನೋಡೋದು ಅಂದರೆ ಎಷ್ಟು ಇದಲ್ವಾ, ಅಂಥದ್ರಲ್ಲಿ ಅವಳು ಹತ್ರದಿಂದ ಹೋಗಿ ನೋಡ್ಬಿಟ್ಲಲ್ಲ, ಅವಳು ರಾಯರನ್ನ ಚೆನ್ನಾಗಿ ದರ್ಶನ ಮಾಡಿದ್ಲು. ಅವಳಿಗದು ಇನ್ನೂ ತಡ್ಕೊಳಕ್ಕಾಗ್ತಿಲ್ಲ ತಡ್ಕೊಳಕ್ಕಾಗ್ತಿಲ್ಲ ಅಷ್ಟು ಅವಳು ಇದು ಮಾಡಿಕೊಂಡ್ಲು. ನಿಜವಾಗ್ಲೂ ನಾವೆಲ್ಲರೂ ಅದೃಷ್ಟ ಮಾಡಿದ್ವಿ ಅನಿಸುತ್ತೆ ರಾಯರನ್ನ ನೋಡೋಕ್ಕೆ. ಮೊದಲೇ ರಾಯರು ಹೇಳಿದ್ದಾರೆ, ರಾಯರು ಭಕ್ತರು ಎಲ್ಲಿದ್ದಾರೆ, ಮಂತ್ರಾಲಯಕ್ಕೆ ಬರೋಕ್ಕಾಗಲ್ಲ ಅಂತ ಅನ್ಕೋತಾರೆ, ಅವ್ರಿಗೆಲ್ಲ ನಾನೇ ದರ್ಶನ ಕೊಡ್ತೀನಿ ಅಂತ ಹೇಳಿದರು. ಹಾಗೆ ಅವರು ನಮಗೆ ನಾನು ಮಂತ್ರಾಲಯಕ್ಕೆ ಹೋಗೋಕ್ಕಾಗಿಲ್ವಲ್ಲ, ಹಾಗಾಗಿ ಅವರು ನಮ್ಮ ಮನೇಲೇ ಅವರ ನಿಜ ರೂಪನ ನಮಗೆ ದರ್ಶನ ಮಾಡಿಸಿದ್ರು. ನಾವು ತುಂಬಾ ಅದೃಷ್ಟ ಮಾಡಿದ್ವಿ ಅಂತ ಅನಿಸುತ್ತೆ. ನಾನು, ನಮ್ಮಮ್ಮ, ನನ್ನ ಮಗಳು ನಾವೆಲ್ಲರೂ ಅದೃಷ್ಟವಂತರು. ನಾನಿವತ್ತು ಇವ್ರ ಸೇವೆ ಮಾಡ್ತಿದ್ದೀನಿ ಅಂದರೆ ನಿಜವಾಗ್ಲೂ ಒಳ್ಳೇದಾಗಲಿ ಎಲ್ರಿಗೂ. ನಂಬಿಕೆಯ ರಾಯರು ನಂಬಬೇಕು. ಇದನ್ನು ನಾನು ನೀವೇನಾದರೂ ಕಟ್ಟುಕತೆ ಹೇಳ್ತಾಳೆ ಹಾಗೆ ಹೀಗೆ ಅಂತ ತಿಳ್ಕೊಂಡ್ರೆ ಅದು ನಿಮ್ಮ ಒಂದಿದು. ನಿನ್ನೆ ಆದ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತ ರಾಯರಿದ್ದಾರೆ. ನಮ್ಮ ಮನೇಲಂತೂ ನಮಗೆ ರಾಯರು ದರ್ಶನ ಮಾಡಿಸಿದ್ರು, ತುಂಬ ಚೆನ್ನಾಗಿ ದರ್ಶನ ಮಾಡಿಸಿದ್ರು. ಅವರು ಕಣ್ಣು ಮುಚ್ಚಿ ಕಣ್ಣು ಕಣ್ಣು ಹಿಂಗೆ ಮುಚ್ಚಿ ಕಣ್ಣಿಂಗೆ ಓಪನ್ ಆಯಿತು. ನಾವೆಲ್ಲರೂ ನೋಡಿದ್ವಿ, ನಾವೆಲ್ಲರೂ ನೋಡಿದ್ವಿ. ಇದೇ ಫೋಟೋ, ಇದೇ ಫೋಟೋದಿಂದ ನಾವು ಜನ ಹೇಳ್ತಾರೆ ನಿಮ್ಮ ಮನೇಲಿ ರಾಯರಿದಾರಕ್ಕ, ಖಂಡಿತ ರಾಯರಿದ್ದಾರೆ ಅಂತೆ. ಒಂಥರ ರಾಯರ ಪವಾಡ. ನಮ್ಮ ಮನೆಗೆ ಬಂದರೆ ಯಾರಾದರೂ ಹೇಳ್ತಾರೆ ನಿಮ್ಮ ಮನೇಲಿ ಒಂಥರ ಎನರ್ಜಿ ಇದೆ, ಎನರ್ಜಿ ಇದೆ, ಏನೋ ಒಂಥರ ವೈಬ್ರೇಷನ್ ಇದೆ ಅಂತ ಹೇಳ್ತಾರೆ. ಕೆಲವರು ಬಂದವರು ಬೇಗ ಹೋಗಬೇಕು ಅಂತಾರೆ, ಕೆಲವರು ಹೋಗೋಕ್ಕಾಗಲ್ಲ, ತುಂಬ ಹೊತ್ತು ಕೂತ್ಕೋತಾರೆ. ಒಂಥರ ದೇವಸ್ಥಾನಕ್ಕೆ ಬಂದಷ್ಟು ನಮಗೆ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ನಿನ್ನೆ ತುಂಬ ಜನ ಹೋಗಿ ಕೇಳಿದ್ರು. ಕೇಳಿದಾಗ ಕೆಲವು ಆಗುತ್ತೆ ಅನ್ನೋ ವಿಷಯದಲ್ಲಿ ಕೊಟ್ಟಿದ್ದಾರೆ, ಕೆಲವರು ಆಗಲ್ಲ ಅಂತ ಗೊತ್ತಿದ್ದು ಕೇಳಿದ್ರು. ಒಬ್ಬರು ಆಗಲ್ಲ ಕೆಲಸ ಅಂತ ಅವ್ರ ಮನಸ್ಸಿಗೆ ಅವ್ರಿಗೆ ಗೊತ್ತು ರಿಯಾಲಿಟಿ ಏನು ನಡೀತಿದೆ ಅಂತ. ಆದರೂ ರಾಯರ ಹತ್ರ ಕೇಳೋಣ ಅಂತ ಅವ್ರು ಹೂವು ಇಟ್ಟಾಗ ರಾಯರು ಕೊಟ್ಟಿಲ್ಲ. ಅವರು ಹೇಳಿದ್ರು, ನಿಮ್ಮ ಮನೇಲಿ ರಾಯರಿದ್ದಾರೆ ಅಕ್ಕ, ಸತ್ಯವಾಗ್ಲೂ ರಾಯರಿದ್ದಾರೆ. ಯಾಕೆಂದರೆ ನಾನು ಅಂದ್ಕೊಂಡು ನಾನು ಯಾವ ಕೆಲಸ ಆಗಲ್ಲ ಆ ಕೆಲಸನ ರಾಯರ ಹತ್ರ ಇಟ್ಟೆ, ನೋಡಿದ್ರೆ ಅದು ನಿಜವಾಗ್ಲೂ ಆಗಲ್ಲ, ರಾಯರು ಕೂಡ ಹೂವು ಕೊಟ್ಟಿಲ್ಲ, ಸತ್ಯ ಇದೆ. ನಾನೇನೋ ಅಂದ್ಕೊಂಡು ಬಂದೆ, ಆದರೆ ಇಷ್ಟು ಸತ್ಯ ಇದೆ ನಿಮ್ಮ ಮನೇಲಿ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ನನಗಂತೂ ನಿಮ್ಮ ಮನೇಲಿ ರಾಯರ ದರ್ಶನ ಮಾಡಿ ಖುಷಿ ಆಯಿತು ಅಂತ ಹೇಳಿದ್ರು. ಮತ್ತು ಅಕ್ಷತ್ ಅವರು ಕೂಡ, ಅವರು ಒಂದು ಎರಡು ಮೂರು ಪ್ರಶ್ನೆ ಕೇಳಬೇಕಿತ್ತು, ಕೇಳಿದ್ರು. ಅವ್ರಿಗೂ ರಾಯರು ತುಂಬ ಚೆನ್ನಾಗಿ ಆಗೋ ಕೆಲಸಕ್ಕೆ ಪ್ರಸಾದ ಕೊಟ್ಟರು, ಆಗದೇ ಇರುವಂಥ ಕೆಲಸಕ್ಕೆ ಹೂ ಪ್ರಸಾದನ ಕೊಟ್ಟಿಲ್ಲ. ರಾಯರಿದ್ದಾರೆ. ಇದೇ ಫೋಟೋದಿಂದ ಇಲ್ಲಿ ಈ ಇದೇ ಫೋಟೋದಿಂದನೇ ನಮಗೆ ನಿನ್ನೆ ರಾಯರು ದರ್ಶನ ಕೊಟ್ಟಿದ್ದು. ರಾಯರ ಪವಾಡ, ರಾಯರ ಮಿರಕಲ್ ಅನಿಸುತ್ತೆ. ನಾನು ಇವತ್ತು ಸತ್ಯ ಹೇಳ್ತಾ ಇದ್ದೀನಿ. ನಾನು ನೈಟು ನೈಟು ಟೈಮು ತುಂಬ ಏನಾದರೂ ಬೇಜಾರಲ್ಲಿದ್ದಾಗ, ಏನೋ ಒಂದು ಸ್ವಲ್ಪ ಇದ್ದಾಗ ಬೇಜಾರು ಏನೋ ಇರುತ್ತಲ್ವ ಎಲ್ಲರಿಗೂ ಇದ್ದಾಗ, ನನಗೂ ಏನೋ ಒಂದೊಂದು ಒಂದೊಂದು ಟೈಮ್ ಮನ್ಸಿಗೆ ಬೇಜಾರಿದ್ದಾಗ ರಾಯರ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇರ್ತೀನಿ. ಮುಂದೆ ನಿಂತ್ಕೊಂಡಾಗ ಒಂದು ದಿನ ಹೀಗೆ ಕಣ್ಣು ಓಪನ್ ಆಗಿದೆ, ಕಣ್ಣು ಓಪನ್ ಆಗಿದೆ, ಮುಚ್ಚಿರೋ ಕಣ್ಣು ಓಪನ್ ಆಗಿದೆ. ನನ್ನನ್ನು ನೋಡಿ ನಕ್ಕಿದ್ದು ಕೂಡ ನನಗೆ ನೆನಪಿದೆ. ಅದನ್ನು ನಾನು ಗುರುಗಳ ಹತ್ರ ಕೇಳಿದಾಗ ಹೇಳಿದೆ, ಗುರುಗಳೇ ಈ ಥರ ರಾಯರು ಜೊತೆ ನಾನು ಮಾತಾಡಬೇಕಾದ್ರೆ ಅವರು ನಮ್ಮನ್ನು ನೋಡಿದರು, ಜೊತೆಗೆ ಕಣ್ಣು ಮುಚ್ಚಿ ಓಪನ್ ಆಯಿತು ನಮ್ಮ ಫೋಟೋದಲ್ಲಿ, ನಾನು ನೋಡಿದೆ ಅಂತ ಹೇಳಿದಾಗ ನೋಡಿದೆ, ಆದರೆ ನಿಂತ್ಕೊಳ್ಳೋಕ್ಕಾಗಿಲ್ಲ ಆ ಜಾಗದಲ್ಲಿ, ನಾನು ಹೊರಟ್ಬಿಟ್ಟೆ, ಭಯ ಆಗ್ಬಿಡ್ತು ಅಂದೆ. ಅವರು ಹೇಳಿದರು, ರಾಯರು ನಿಮ್ಮ ಕಣ್ಣಿಗೆ ಕಾಣಿಸ್ಕೊಂಡಾಗ, ರಿಯಲ್ಲಾಗಿ ನಿಮ್ಮ ಕಣ್ಣು ಕಾಣಿಸ್ಕೊಂಡಾಗ ಅವ್ರ ದರ್ಶನ ಮಾಡಿ, ಎಲ್ರಿಗೂ ಸಿಗಲ್ಲ ಈ ಭಾಗ್ಯ ಅಂದರು. ಅದು ನನಗೆ ನೆನಪಾಗಿ ನಿನ್ನೆ ನಾನು ಏನೇ ಆಗಲಿ ನನಗೆ ವೈಬ್ರೇಷನ್ ಹಂಗಿಂಗಾಗಲಿಲ್ಲ, ನಮ್ಮ ಮೈಯೆಲ್ಲ ಹಿಂಗೆ ಶೇಕ್ ಆಗ್ತಾಯಿತ್ತು, ಅಷ್ಟು ಶೇಕ್ ಆಗ್ತಾಯಿತ್ತು. ನಮಗೆ ರಾಯರು ನಿಜ ರೂಪ ಅವ್ರು ಹೆಂಗಿದ್ದಾರೆ ಏನು ಅನ್ನೋದನ್ನು ನಮಗೆ ದರ್ಶನ ಮಾಡಿಸ್ಕೊಟ್ಬಿಟ್ರು. ನಾವು ನಿಜವಾಗ್ಲೂ ತುಂಬ ಅದೃಷ್ಟ ಮಾಡಿದ್ವಿ ಅನಿಸುತ್ತೆ. Thanks ರಾಯರೇ. ಒಂದು ಡೌಟ್ ಇತ್ತು, ನಿಜವಾಗ್ಲೂ ನಾವು ರಾಯರು ನೋಡಿದ್ವಾ, ರಾಯರು ಇದ್ದಾರಾ ನಮ್ಮ ಮನೇಲಿ ಅಂತ ನಾನು ಹೂವು ಇಟ್ಟು, ನಮ್ಮ ಮನೇಲಿ ಅಕ್ಷತ್ ಅವ್ರ ಮಗ ಇದ್ದ, ಅಕ್ಷತ್ ಅವ್ರ ಮಗನ ಕೈಲಿ ಹೂವು ಇಡ್ಸ್ದೆ. ನೋಡಿದ್ರೆ ಆ ಟೈಮಲ್ಲಿ ನನಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗಲಿಲ್ಲ. ಆ ಟೈಮಲ್ಲಿ ನನ್ನ ಮಗಳು ಅವಳು ಕೂಡ ಏನು ಮಾತಾಡಬೇಕು ಅಂತಲೂ ಇದಿರಲಿಲ್ಲ. ಸರಿ ಅಂದ್ಬಿಟ್ಟು ಹೂವು ಇಟ್ಟಾಗ ರಾಯರ ಹತ್ರ ನಾನು ಬೇಡ್ಕೊಂಡಾಗ ಹಾಗೂ ನಾನು ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ ಸಡನ್ನಾಗಿ. ಆ ಟೈಮಲ್ಲಿ ನಾನು ರಾಯರ ಹತ್ರ ಕೇಳಿದಾಗ ರಾಯರು ಪ್ರಸಾದನ ಕೊಟ್ಟರು. ನಿಜವಾಗ್ಲೂ ನಾವು ತುಂಬ ಪುಣ್ಯ ಮಾಡಿದ್ವಿ ಅನಿಸುತ್ತೆ ರಾಯರ ದರ್ಶನ ಮಾಡೋಕ್ಕೆ. ಪಾ ಈಗೂ ಕೂಡ ಮೈ ಕೂದಲು ಜುಮ್ ಅನ್ನುತ್ತೆ ನೆನೆಸ್ಕೊಂಡ್ರೆ. ನಿನ್ನೆ ಆಗಿದ್ದ ಇನ್ಸಿಡೆಂಟ್ ನೋಡಿದ್ರೆ ತುಂಬಾ ಭಯ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.